ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಮೆಚ್ಚುಗೆ. ಅಮ್ಮ, ಇಂತಹ ಹಳ್ಳಿಗುಗ್ಗನ್ನು ನಾನು ಮದುವೆಯಾಗಬೇಕಾ? ಮಾತನಾಡಿದರೆ ನನ್ನೊಂದಿಗೆ ಸರಿಯಾಗಿ ಮಾತನಾಡಲು ಅವಳಿಗೆ ನಾಚಿಕೆ. ಇಂತಹ ಹುಡುಗಿಯನ್ನು ನನಗೆ ಮದುವೆ ಮಾಡಬೇಡಿ ಅಮ್ಮ. ಈಗಿನ ಕಾಲದಲ್ಲಿ ಹುಡುಗಿಯರು ಎಷ್ಟೊಂದು ಬೋಲ್ಡ್ ಆಗಿರುತ್ತಾರೆ ಗೊತ್ತಾ? ಆದರೆ ಇವಳು ಪಕ್ಕಾ ಹಳ್ಳಿಗುಗ್ಗು ಎಂಬುದು ಅವಳನ್ನು ನೋಡಿದಾಗಲೇ ನನಗೆ ತಿಳಿಯಿತು. ಚಿರಾಗ್ ಮೊದಲನೇ ಬಾರಿಗೆ ನಿಖಿತಾಳನ್ನು ನೋಡಿ ಬಂದು ತಾಯಿಯೊಂದಿಗೆ ತನ್ನ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದ. ನಾನು ಇಂದಿನ ಕಾಲದ ಮಾಡೆಲ್ ಆಗಿ ಜೀವಿಸುತ್ತಿರುವ ವ್ಯಕ್ತಿ, ಅಂತಹ ನನಗೆ ಈ ಹಳ್ಳಿಗುಗ್ಗನ್ನು ಮದುವೆ ಮಾಡಿಸುತ್ತೀರಾ ಎಂದು ತನ್ನೊಳಗೆ ತಾನೇ ಪ್ರಶ್ನೆ ಮಾಡಿಕೊಂಡ. ಆದರೆ ನನ್ನ ತಾಯಿ ಅವಳೊಬ್ಬ ಮಹಾನ್ ವ್ಯಕ್ತಿಯೇ ಸರಿ. ಅಪ್ಪ ಅನಾರೋಗ್ಯ ಪೀಡಿತನಾಗಿ ಮನೆಯ ಒಂದು ಹಾಸಿಗೆಯಲ್ಲಿ ಜೀವಂತ ಶವವಾಗಿ ಎಷ್ಟೋ ವರ್ಷದಿಂದ ಇದ್ದಾರೆ. ಎಲ್ಲ ಕಷ್ಟಗಳನ್ನು ನನ್ನ ತಾಯಿಯೇ ನೋಡಿಕೊಂಡು ನನ್ನನ್ನು ಎಷ್ಟರ ಮಟ್ಟಿಗೆ ಬೆಳೆಸಲು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ದರಿಂದ ತಾಯಿಯ ಮಾತಿಗೆ ತಾನು ಬೆಲೆ ಕೊಡಲೇಬೇಕಾಗಿತ್ತು. ಅವರ ಮಾತನ್ನು ಧಿಕ್ಕರಿಸುವಂತಿರಲಿಲ್ಲ. ಕೊನೆಗೆ ಬೇರೆ ದಾರಿ ಕಾಣದೆ ನಿಖಿತಾಳನ್ನೇ ವಿವಾಹವಾಗಲು ತೀರ್ಮಾನಿಸಿಕೊಂಡು ಒಪ್ಪಿಗೆ ಸೂಚಿಸಿದ್ದ. ಮೊದಲ ರಾತ್ರಿಗೆ ಹಾಲಿನೊಂದಿಗೆ ಅವಳು ರೂಮಿಗೆ ಬಂದಾಗ ಅವನಿಗೆ ಮೈಯೆಲ್ಲ ಉರಿದು ಹೋಗಿತ್ತು. ಇಂಥವಳೊಂದಿಗೆ ನನ್ನ ಇಡೀ ಜೀವನವನ್ನು ಸವೆಸಬೇಕಾ? ನಾನು ಏನೊಂದು ಮಾತನಾಡಿದರೂ ನಾಚಿ ನೀರಾಗುತ್ತಾಳೆ. ಇವಳೊಂದಿಗೆ ನಾನು ಹೇಗೆ ಮುಂದುವರಿಯಬೇಕು ಒಂದೂ ತಿಳಿಯದೆ ಸುಮ್ಮನೆ ಮೊಬೈಲ್ ನೋಡುತ್ತಾ ಕುಳಿತಿದ್ದನು. ಅವಳು ತಂದಿದ್ದ ಹಾಲನ್ನು ಅವನಿಗೆ ನೀಡಲು ಬಂದಾಗ ನನಗೆ ಬಂದ ಕೋಪದಿಂದ ಅದನ್ನು ನೀನೇ ಕುಡಿದು ಮಲಗು ಎಂದು ಬೈಯುವಾಗ ಅವಳ ಕಣ್ಣು ತುಂಬಿದ್ದನ್ನು ನೋಡಿ ಅವನಿಗೆ ಏನೋ ಒಂದು ರೀತಿಯ ಕಸಿವಿಸಿ ಉಂಟಾಗಿತ್ತು. ಕೊನೆಗೆ ಅವಳೊಂದಿಗೆ ನೀನು ಮಲಗು, ನನಗೆ ಈಗಲೇ ನಿದ್ರೆ ಬರುತ್ತಿಲ್ಲ ಎಂದು ಹೊರಗೆ ಬಾಲ್ಕನಿಯಲ್ಲಿ ಆಕಾಶ ನೋಡುತ್ತಾ ನಿಂತಿದ್ದನು. ಮಧ್ಯರಾತ್ರಿಯ ಸಮಯವಾದಾಗ ನಿದ್ದೆ ಬಂದು ಒಳಬರುವಾಗ ನಿಖಿತಾ ಹಾಸಿಗೆಯಲ್ಲಿ ಒಂದು ಮೂಲೆಗೆ ಮುದ್ದೆಯಾಗಿ ಮಲಗಿದ್ದಳು. ಅವಳನ್ನು ನೋಡಿದಾಗ ನನ್ನ ಮನಸ್ಸು ಯಾಕೆ ಹೀಗಾಯಿತು ಎಂದುಕೊಳ್ಳುತ್ತಾ ನಿದ್ರೆಗೆ ಜಾರುವನು. ಮಾರನೇ ದಿನದಿಂದ ಎಂದಿನಂತೆ ಚಿರಾಗ್ ಆಫೀಸಿಗೆ ಹೊರಟಾಗ ಅವನ ಬಟ್ಟೆಗಳನ್ನು ಐರನ್ ಮಾಡಿ, ಅವನ ಶೂ ಪಾಲಿಶ್ ಮಾಡಿ, ತಾಯಿಯೊಂದಿಗೆ ಕೇಳಿ ಅವನ ಇಷ್ಟದ ತಿಂಡಿಗಳನ್ನು ಮಾಡಿ ಇಡುತ್ತಿದ್ದಳು.
ಇದನ್ನೆಲ್ಲ ನೋಡಿ ಚಿರಾಗ್ಗೆ ವಿಪರೀತ ಕೋಪ ಬರುತ್ತಿತ್ತು. ತಾನು ಎಷ್ಟೇ ಅವಳನ್ನು ಪರಿಗಣಿಸಿಲ್ಲದಿದ್ದರೂ ಅವನಿಗಾಗಿ ಎಲ್ಲವನ್ನೂ ಮಾಡಿಟ್ಟು ಕಾಯುತ್ತಿದ್ದಳು. ರಾತ್ರಿ ಆಫೀಸಿನಿಂದ ಬರುವಾಗ ಸ್ವಲ್ಪ ತಡವಾದರೆ ಸಾಕು, ಬಾಗಿಲ ಬಳಿಯಲ್ಲಿ ಕಾಯುತ್ತಾ ನಿಲ್ಲುತ್ತಿದ್ದಳು. ಛೇ, ನನಗೆ ನನ್ನ ಇಷ್ಟದಂತೆ ಇರಲು ಸಾಧ್ಯವಿಲ್ಲವಾ ಈ ಮನೆಯಲ್ಲಿ? ಏನೋ ಫ್ರೆಂಡ್ಸ್ಗಳ ಜೊತೆ ಪಾರ್ಟಿ ಮಾಡೋದಕ್ಕೆ ಅಂತ ಹೋಗಿದ್ದೆ, ಬರುವಾಗ ಸ್ವಲ್ಪ ತಡವಾಯಿತು, ಅದಕ್ಕೆ ಹೀಗೆಲ್ಲ ನಿಂತು ನನ್ನನ್ನು ಕಾಯಬೇಕಾದ ಅವಶ್ಯಕತೆ ಇಲ್ಲ. ನಿನಗೆ ಹಸಿವಿದ್ದರೆ ಊಟ ಮಾಡಿ ಮಲಗು, ನನ್ನನ್ನು ಮಧ್ಯರಾತ್ರಿಯವರೆಗೆ ಕಾಯಬೇಡ. ಇದಕ್ಕೂ ಮೊದಲು ನಾನು ಹೇಗಿದ್ದೆ ಹಾಗೇ ಇರುತ್ತೇನೆ. ಹೀಗೆಲ್ಲ ಓವರ್ ಆ್ಯಕ್ಟಿಂಗ್ ಮಾಡಿ ನನ್ನ ಪ್ರೀತಿಯನ್ನು ಗಳಿಸಬಹುದು ಅಂತ ತಿಳಿದುಕೊಳ್ಳಬೇಡ ಎನ್ನುತ್ತಾ ಕೋಪದಿಂದ ಒಳ ನಡೆಯುವನು. ನಿಖಿತಾ ಅವನ ಮಾತುಗಳಿಗೆ ಹೆದರಿದ ಜಿಂಕೆಯಂತೆ ಮುದುಡಿ ನಿಂತಿದ್ದಳು. ಸ್ನಾನ ಮುಗಿಸಿ ಬಂದ ನಂತರ ತಾಯಿಯು ನನ್ನ ಬಳಿ ಬಂದು, ನೋಡು ಚಿರು, ನಿನ್ನ ಜೀವನ ಈಗ ಬದಲಾಗಿದೆ. ನೀನು ಮೊದಲಿನಂತೆ ಒಂಟಿಯಲ್ಲ. ನಿನ್ನನ್ನೇ ನಂಬಿ ನಿನ್ನೊಂದಿಗೆ ಸಪ್ತಪದಿ ತುಳಿದು ನಿನ್ನ ಹೆಂಡತಿಯಾಗಿ ಬಂದಿರುವ ನಿಖಿತಾಳ ಮನಸ್ಸನ್ನು ನೋಯಿಸದಿರು. ನಿನ್ನ ಮನಸ್ಸಿನ ಎಲ್ಲ ಕೋಪವನ್ನು ಬದಿಗಿರಿಸಿ ಇನ್ನಾದರೂ ಅವಳನ್ನು ನಿನ್ನ ಹೆಂಡತಿ ಅಂತ ಒಪ್ಪಿಕೋ. ಎಷ್ಟು ದಿನ ಅವಳೊಂದಿಗೆ ಹೀಗೆ ದ್ವೇಷ ಸಾಧಿಸುತ್ತಾ ಜೀವನ ಸಾಗಿಸುತ್ತೀಯಾ? ಇದರಿಂದ ನಿನಗೆ ಲಾಭವಾದರೂ ಏನು? ಮೊದಲು ನೀನು ಒಳ್ಳೆಯ ಗಂಡನಾಗಲು ಪ್ರಯತ್ನಿಸು. ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಜೀವನ ಸಾಗಿಸಬೇಕು ಎಂದು ಹೇಳುವರು. ತಾಯಿಯ ಉಪದೇಶಗಳು ಅವನಿಗೆ ಇಷ್ಟವಾಗದಿದ್ದರೂ ತಾಯಿಯನ್ನು ತುಂಬ ಪ್ರೀತಿಸುತ್ತಿದ್ದ ಕಾರಣ ಅವರ ಮಾತುಗಳನ್ನು ನಿರಾಕರಿಸುವುದಿಲ್ಲ. ಅದೊಂದು ದಿನ ತನ್ನ ಗೆಳೆಯ ಪ್ರಮೋಷನ್ ದೊರೆತ ಕಾರಣ ಎಲ್ಲರಿಗೂ ಒಂದು ಪಾರ್ಟಿ ಅರೇಂಜ್ ಮಾಡಿದ್ದ. ಎಲ್ಲರೂ ಫ್ಯಾಮಿಲಿಯಾಗಿ ಬರಬೇಕು ಎಂದು ತಾಕೀತು ಮಾಡಿದ್ದ. ಈ ವಿಷಯವನ್ನು ಮನೆಯಲ್ಲಿ ಹೇಳಿದ ತಕ್ಷಣ ತಾಯಿಯು ನಿಖಿತಾಳನ್ನು ಪಾರ್ಟಿಗೆ ಹೋಗಲು ರೆಡಿಯಾಗಲು ತಿಳಿಸುವರು. ಇದನ್ನು ಕೇಳಿದ್ದೇ ನಿಖಿತಾ ಕುಣಿದು ಕುಪ್ಪಳಿಸಿ ಗಂಡನೊಂದಿಗೆ ಅಲ್ಪ ಸಮಯವಾದರೂ ಸಂತೋಷದಿಂದ ಇರಬಹುದಲ್ಲ ಎಂದು ಹೊರಟು ಬಂದಿದ್ದಳು. ಅವಳು ಹೊರಡುತ್ತಿರುವುದನ್ನು ನೋಡಿಯೂ ನೋಡದವನಂತೆ ಸೀದಾ ತನ್ನ ಬೈಕಿನ ಬಳಿ ಬಂದು ನಿಂತಾಗ ತಾಯಿ ಅವನನ್ನು ಕರೆದು, ನಿಖಿತಾ ಹೊರಡುತ್ತಿದ್ದಾಳೆ, ಅವಳನ್ನು ಕರೆದುಕೊಂಡು ಹೋಗುವುದು ಬಿಟ್ಟು ನೀನು ಒಬ್ಬನೇ ಹೋಗಲು ನಿಂತಿದ್ದೀಯಾ ಎಂದು ತುಸು ಗಡುಸಾಗಿ ಕೇಳುವರು. ತಾಯಿಯ ಮಾತುಗಳನ್ನು ಕೇಳುತ್ತಲೇ ಪಾರ್ಟಿಗೆ ಹೋಗಿ ಸ್ವಲ್ಪ ಮನಸ್ಸನ್ನು ಹಗುರ ಮಾಡಿಕೊಳ್ಳಬೇಕು ಅಂತ ಯೋಚನೆ ಮಾಡಿದರೆ ಅಲ್ಲಿಗೂ ಇವಳನ್ನೇ ಕಳುಹಿಸುತ್ತೀರಾ? ನೀವು ಹೇಳಿದ ತಕ್ಷಣವೇ ಹೊರಟು ಬಂದಿದ್ದಾಳೆ, ಅವಳಿಗೂ ಸ್ವಲ್ಪ ಬುದ್ಧಿ ಬೇಡವಾ? ನಾನು ಈಗ ಹೋಗುತ್ತಿರುವ ಪಾರ್ಟಿಗೆ ನನ್ನ ಆಫೀಸಿನ ಎಲ್ಲರೂ ಬರುತ್ತಿದ್ದಾರೆ.
ಅವರು ಇವಳಂತಹ ಹಳ್ಳಿಗುಗ್ಗನ್ನು ವಿವಾಹವಾಗಿಲ್ಲ. ನಾನು ಇವಳನ್ನು ಅದು ಹೇಗೆ ಕರೆದುಕೊಂಡು ಹೋಗಲಿ? ಹೀಗೆ ಗೌರಮ್ಮನಂತೆ ಹೂ ಮುಡಿದು ಸೀರೆ ಉಟ್ಟುಕೊಂಡು ಅವಳು ನನ್ನೊಂದಿಗೆ ಬಂದರೆ ಪಾರ್ಟಿಯಲ್ಲಿ ಎಲ್ಲರೂ ನನ್ನನ್ನು ನೋಡಿ ನಗುತ್ತಾರೆ ಎನ್ನುವಾಗ ಸಂತೋಷದಿಂದ ಬಂದ ನಿಖಿತಾ ಅವನ ಮಾತುಗಳನ್ನು ಕೇಳಿ ಅಲ್ಲಿಯೇ ಕಲ್ಲಿನಂತೆ ನಿಂತು ಬಿಡುವಳು. ಬೇಡ ಅಮ್ಮ, ನಾನು ಆ ಪಾರ್ಟಿಗೆ ಹೋಗುವುದಿಲ್ಲ, ನೀವು ಅವರನ್ನು ಒತ್ತಾಯ ಮಾಡಬೇಡಿ ಎಂದು ಬೇಸರದಿಂದಲೇ ರೂಮಿಗೆ ಹೋಗಿ ಬಟ್ಟೆ ಬದಲಾಯಿಸಿ ನೈಟಿ ಧರಿಸಿ ಮಲಗುವಳು. ಅವಳ ನಿರ್ಧಾರದಿಂದ ಚಿರಾಗ್ಗೆ ಸಂತೋಷವಾಗಿ ಒಬ್ಬಂಟಿಯಾಗಿ ಆ ಪಾರ್ಟಿಗೆ ಹೋಗುವನು. ಪಾರ್ಟಿಯಲ್ಲಿ ಎಲ್ಲರೂ ತನ್ನ ಗೆಳೆಯರು ಅವರವರ ಮಡದಿಯೊಂದಿಗೆ ಬಂದಿರುತ್ತಾರೆ. ಒಬ್ಬರಿಗಿಂತ ಒಬ್ಬರು ಮಾಡರ್ನ್ ಡ್ರೆಸ್ನಲ್ಲಿ ಮಿಂಚುತ್ತಿದ್ದರು. ಅದೇ ರೀತಿ ಪಾರ್ಟಿಯಲ್ಲಿ ಕುಡಿದು ಮಸ್ತಿ ಮಾಡುತ್ತಿದ್ದರು ಕೂಡ. ಅದನ್ನೆಲ್ಲ ನೋಡುವಾಗ ಚಿರಾಗ್ನ ಮನಸ್ಸಿನಲ್ಲಿ ಇವರೆಲ್ಲರಿಗಿಂತ ತನ್ನ ಹೆಂಡತಿ ಎಷ್ಟೋ ಪಟ್ಟು ಮೇಲಿದ್ದಾಳೆ ಎನ್ನಿಸಿತ್ತು. ಚಿರಾಗ್ ಬೇಸರ ಕಳೆಯಲು ಪಾರ್ಟಿಯಲ್ಲಿ ಕಂಠಮಟ್ಟ ಕುಡಿದಿದ್ದ. ಮಧ್ಯರಾತ್ರಿಯಲ್ಲಿ ತೂರಾಡುತ್ತಾ ಮನೆಗೆ ಬಂದಾಗ ತಾಯಿಯು ಬಾಗಿಲು ತೆರೆಯುವರು. ಸದ್ದು ಮಾಡದೆ ಮೇಲೆ ಹೋಗಿ ಮಲಗಲು ಹೇಳಿದಾಗ ಚಿರಾಗ್ ಸರಿ ಎಂದು ರೂಮಿಗೆ ತೆರಳುವನು. ಈ ದಿನ ಸ್ವಲ್ಪ ಹೆಚ್ಚಾಗಿ ಕುಡಿದಿದ್ದರಿಂದ ಚಿರಾಗ್ಗೆ ಅವನನ್ನೇ ಕಂಟ್ರೋಲ್ಗೆ ತರಲು ಸಾಧ್ಯವಾಗುತ್ತಿರಲಿಲ್ಲ. ಅದೇ ಸಮಯದಲ್ಲಿ ಹಾಸಿಗೆಯಲ್ಲಿ ತೆಳುವಾದ ನೈಟಿ ಧರಿಸಿ ನಿಖಿತಾ ಮಲಗಿದ್ದುದನ್ನು ನೋಡಿ ಚಿರಾಗ್ಗೆ ಒಮ್ಮಲೆ ಮೈ ಜುಮ್ ಎಂದು ಬಿಸಿಯೇರಿತ್ತು. ಗಾಢ ನಿದ್ರೆಯಲ್ಲಿದ್ದ ನಿಖಿತಾಳ ಬಳಿ ಬಂದು ಚಿರಾಗ್ ಅವಳನ್ನು ಬಿಡದೆ ಚುಂಬಿಸಿದ್ದ. ಹಠಾತ್ತನೆ ಉಂಟಾದ ಘಟನೆಯಿಂದ ನಿಖಿತಾ ಗಾಬರಿಯಾಗುವಳು. ಅವಳ ಚಡಪಡಿಕೆಯನ್ನು ನೋಡಿದ ಚಿರಾಗ್ ಏನೊಂದೂ ಅಂದುಕೊಳ್ಳದೆ ಎಷ್ಟೊಂದು ಮುದ್ದಾಗಿ ಕಾಣುತ್ತಿದ್ದಾಳೆ ತನ್ನ ಹೆಂಡತಿ ಎನ್ನುತ್ತಾ ಬಲವಂತದಿಂದ ಅವಳನ್ನು ಅಪ್ಪಿ ಮುದ್ದಾಡುವನು. ಅವಳ ಚಡಪಡಿಕೆ ಅವನಿಗೆ ಕಾಣುವುದೇ ಇಲ್ಲ. ಪಾರ್ಟಿಯ ನಶೆ ತಲೆಯಲ್ಲಿಯೇ ಇದ್ದುದರಿಂದ ಚಿರಾಗ್ ಅವಳನ್ನು ಬಲವಂತದಿಂದ ಅವಳ ಉಡುಪುಗಳನ್ನು ಕಳಚಿ ಅವಳಲ್ಲಿ ಒಂದಾಗಿ ಹೋಗಿದ್ದ. ನಿಖಿತಾಳ ಯಾವುದೇ ಅಳು ಕಣ್ಣೀರು ಅವನಿಗೆ ಕಾಣಿಸುತ್ತಿಲ್ಲ. ಬೆಳಗ್ಗೆ ನಿಖಿತಾ ಎದ್ದು ಸ್ನಾನಕ್ಕೆ ಹೋಗಿದ್ದಳು. ಚಿರು ಕಣ್ಣು ಉಜ್ಜಿಕೊಂಡು ಎದ್ದು ಕುಳಿತಾಗ ರಾತ್ರಿ ನಡೆದ ಘಟನೆಯಿಂದ ಗಾಬರಿಗೊಳ್ಳುವನು. ನಿಖಿತಾ ಸ್ನಾನ ಮುಗಿಸಿ ಆಕಾಶ ನೀಲಿ ಬಣ್ಣದ ಸೀರೆ ಉಟ್ಟು ಹಗುರವಾದ ಕೂದಲುಗಳನ್ನು ಇಳಿಬಿಟ್ಟು ಅವನ ಬಳಿ ಬಂದಾಗ ಅವಳನ್ನು ಮತ್ತೊಮ್ಮೆ ಮುದ್ದಾಡಿಸಲಾ ಎಂದುಕೊಳ್ಳುವನು.
ಮನಸ್ಸಿನ ಭಾವನೆಗಳನ್ನು ಅವಳೊಂದಿಗೆ ತೋರ್ಪಡಿಸಿಕೊಳ್ಳದೆ ಸೀದಾ ಸ್ನಾನಕ್ಕೆ ಹೊರಡುವನು. ನಿಖಿತಾ ಅವನ ಬಳಿ ಬಂದು thanks ಎನ್ನುವಳು. ಏನೊಂದು ಅರ್ಥವಾಗದವನಂತೆ ಅವಳನ್ನೇ ನೋಡುತ್ತಾ ನಿಲ್ಲುವನು. ಇಷ್ಟೆಲ್ಲ ನಡೆದರೂ ಅವಳೊಂದಿಗೆ ಸರಿಯಾಗಿ ಮಾತನಾಡಲು ಮನಸ್ಸು ಕೊಡುತ್ತಿರಲಿಲ್ಲ ಚಿರು. ರಾತ್ರಿ ಪಾರ್ಟಿ ಮುಗಿಸಿ ಬಂದು ನಿಖಿತಾಳೊಂದಿಗೆ ಗಂಡ ಎಂಬ ಪ್ರಾಣಿಯಂತೆ ದಿನವೂ ವರ್ತಿಸುತ್ತಿದ್ದ. ದಿನ ಕಳೆದಂತೆ ಅದೊಂದು ದಿನ ನಿಖಿತಾಳಿಗೆ ವಾಕರಿಕೆ, ವಾಂತಿ ಉಂಟಾಗಿತ್ತು. ನಾನು ಅಪ್ಪನಾಗುತ್ತಿದ್ದೇನೆ ಈ ವಿಷಯ ತಿಳಿದಾಗ ಚಿರು ನಿಂತಲ್ಲಿಯೇ ಕುಣಿದು ಬಿಟ್ಟ. ನಿಖಿತಾ ಈ ವಿಷಯವನ್ನು ಚಿರಾಗ್ನೊಂದಿಗೆ ತಿಳಿಸಿದಾಗ ಅವನಿಗೆ ಆದ ಸಂತೋಷ ಸಣ್ಣದಲ್ಲ. ಇಷ್ಟರವರೆಗೆ ನಿಖಿತಾಳ ಬಳಿ ಸರಿಯಾಗಿ ಮಾತನಾಡದಿದ್ದರೂ ಈಗ ಅವಳೊಂದಿಗೆ ಪ್ರೀತಿಯಿಂದ ಮಾತನಾಡಲು ಏನೋ ಒಂದು ಸಣ್ಣತನ. ಆದರೂ ತನ್ನ ಮಗುವಿಗೆ ತಾಯಿಯಾಗುತ್ತಿದ್ದಾಳೆ ಎಂಬ ಸಂತೋಷ. ಕೊನೆಗೆ ತನ್ನ ದರ್ಪವನ್ನೆಲ್ಲ ಬದಿಯಲ್ಲಿರಿಸಿ ನಿಖಿತಾಳೊಂದಿಗೆ ಏನಾದರೂ ತಿನ್ನುವ ಬಯಕೆ ಇದೆಯಾ ಎಂದು ಕೇಳುವಾಗ ಹಸಿ ಮಾವಿನಕಾಯಿಯನ್ನು ಕೇಳುವಳು. ಅವಳು ಕೇಳಿದ ಕೂಡಲೇ ಅವಳ ಬಯಕೆಯನ್ನು ತೀರಿಸಲು ಇಡೀ ಪೇಟೆ ಸುತ್ತಿ ಮಾವಿನಕಾಯಿ ತಂದುಕೊಡುವನು. ಅವನಿಗೆ ಉಂಟಾದಂತಹ ಈ ಬದಲಾವಣೆಯನ್ನು ತಾಯಿಯು ಮೌನವಾಗಿ ನೋಡಿ ಸಂತೋಷಪಡುತ್ತಿದ್ದರು. ಚಿರಾಗ್ನನ್ನು ಬಳಿಗೆ ಕರೆದು, ನೋಡು ಚಿರಾಗ್, ನಿನ್ನ ಹೆಂಡತಿ ಈಗ ಗರ್ಭಿಣಿ. ಎಲ್ಲ ಹೆಣ್ಣು ಮಕ್ಕಳಂತೆ ಅವಳಿಗೂ ನಿನ್ನ ಸಾಮೀಪ್ಯ ಬೇಕೆನ್ನಿಸುತ್ತೆ. ಆದ್ದರಿಂದ ಇನ್ನಾದರೂ ಅವಳನ್ನು ಒಬ್ಬ ಹೆಂಡತಿಯಂದೇ ಪ್ರೀತಿಯಿಂದ ನೋಡಿಕೊ. ಅವಳ ಮನಸ್ಸಿಗೆ ನೋವಾಗುವಂತೆ ನಡೆದುಕೊಳ್ಳಬೇಡ. ಅವಳೇನಾದರೂ ದುಃಖಪಟ್ಟುಕೊಂಡರೆ ಅದರಿಂದ ಹುಟ್ಟಲಿರುವ ನಿನ್ನ ಮಗುವಿಗೆ ಅದರ ಪರಿಣಾಮ ಬೀರುತ್ತದೆ. ಅವಳನ್ನು ಆದಷ್ಟು ಸಂತೋಷದಿಂದ ಇರುವಂತೆ ನೋಡಿಕೊ ಎನ್ನುವಾಗ ಚಿರಾಗ್ ಸರಿ ಎಂದು ಒಪ್ಪಿಕೊಳ್ಳುವನು. ಅಂದಿನಿಂದ ಚಿರಾಗ್ ಬದಲಾಗಿ ಹೋಗಿದ್ದ. ಮಾತು ಮಾತಿಗೂ ನಿಖಿತಾಳನ್ನು ಹಳ್ಳಿಗುಗ್ಗು ಎಂಬ ಮಾತನ್ನು ಈಗ ತೆಗೆಯುತ್ತಿರಲಿಲ್ಲ. ಅವಳ ಎಲ್ಲ ಬೇಕು ಬೇಡಗಳನ್ನು ನೋಡಿಕೊಳ್ಳುತ್ತಿದ್ದ. ಅದೊಂದು ದಿನ ಅವಳೊಂದಿಗೆ ನೇರವಾಗಿ ಪ್ರೀತಿಯಿಂದ ಕೇಳುವನು, ನಿಖಿತಾ, ನಿನಗೆ ಏನಾದರೂ ಬೇಕಿತ್ತಾ ಎನ್ನುವಾಗ ಅವಳ ಉತ್ತರ ಕೇಳಿ ಬೆರಗಾಗಿದ್ದ. ನನಗೆ ಅಂತ ಏನು ಬೇಡ, ಸದಾಕಾಲ ನೀವು ನನ್ನ ಜೊತೆ ಹೀಗೆ ಪ್ರೀತಿಯಿಂದ ಇದ್ದರೆ ಸಾಕು ಎನ್ನುವಾಗ ನಾನು ಎಷ್ಟೊಂದು ಒರಟನಾಗಿ ಬಿಟ್ಟಿದ್ದೆ, ಇವಳ ಇಂತಹ ಅಮಾಯಕ ಪ್ರೀತಿಯನ್ನು ಅರಿತುಕೊಳ್ಳುವಲ್ಲಿ ತಡ ಮಾಡಿದೆ ಎಂದುಕೊಳ್ಳುವನು. ಪ್ರೀತಿಯಿಂದ ಅವಳನ್ನು ಅಪ್ಪಿಕೊಂಡಾಗ ನಿಖಿತಾ ನಿಜಕ್ಕೂ ಸಂತೋಷದಿಂದ ತೇಲಾಡುವಳು. ನನಗೆ ಜೀವನದಲ್ಲಿ ಬೇರೇನು ಬೇಡ, ನೀವು ಹೀಗೆ ಸದಾ ಸಂತೋಷದಿಂದ ನನ್ನೊಂದಿಗೆ ವರ್ತಿಸಿದರೆ ಸಾಕು ಎನ್ನುವಾಗ ಚಿರಾಗ್ ಅವನಿಗೆ ಅರಿವಿಲ್ಲದಂತೆ ಕಣ್ಣಿನಿಂದ ನೀರು ಜಿನುಗುವುದು.
ತಿಂಗಳು ಕಳೆದು ಪ್ರಸವ ವೇದನೆ ಬಂದು ಅವಳನ್ನು ಲೇಬರ್ ರೂಮಿಗೆ ಕರೆದುಕೊಂಡು ಹೋದಾಗ ನಿಜಕ್ಕೂ ಚಿರು ಗಾಬರಿಗೊಂಡಿದ್ದ. ತನ್ನ ಪ್ರೀತಿಯ ಮಡದಿ ನನಗೋಸ್ಕರ ಎಷ್ಟೆಲ್ಲ ನೋವನ್ನು ಸಹಿಸಿಕೊಳ್ಳುತ್ತಿದ್ದಾಳೆ ಎಂದೆನಿಸಿತ್ತು. ನಂತರ ಹೆರಿಗೆ ಆಗುವ ಸಮಯದ ತನಕ ಚಿಂತೆಯಿಂದ ಅತ್ತಿತ್ತ ನಡೆದಾಡುತ್ತಿದ್ದ. ಬಹುಶಃ ಇದುವೇ ಸರಿಯಾದ ಗಂಡನ ಪ್ರೀತಿ ಅನ್ನಿಸುತ್ತೆ. ಅವನನ್ನೇ ನೋಡುತ್ತಾ ನಿಂತಿದ್ದ ತಾಯಿಗೆ ಇದೇ ತಾನೇ ಪತಿಯ ಪ್ರೀತಿ ಎಂದರೆ? ಅವಳನ್ನು ಕಂಡರೆ ಹೌಹಾರುತ್ತಿದ್ದ ನನ್ನ ಮಗ ಈಗ ಅವಳನ್ನು ಎಷ್ಟೊಂದು ಪ್ರೀತಿಸುತ್ತಿದ್ದಾನೆ. ಜೀವನ ಪೂರ್ತಿ ಹೀಗೆ ಇದ್ದರೆ ಸಾಕು ಎಂದು ದೇವರೊಂದಿಗೆ ಬೇಡಿಕೊಳ್ಳುವರು. ಅರ್ಧ ಗಂಟೆಗಳ ಕಾಲ ಕಾದ ನಂತರ ನನ್ನ ಮಡದಿ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದಳು. ಕೊನೆಗೆ ಸಿಸ್ಟರ್ ಬಂದು ಅವರಿಬ್ಬರನ್ನು ನೋಡಲು ತನಗೆ ತಿಳಿಸಿದಾಗ ಚಿರಾಗ್ನ ಎದೆ ಡವಗುಟ್ಟುತ್ತಿತ್ತು. ಮೊದಲು ಹೋದವನೇ ಮಗುವನ್ನು ನೋಡದೆ ತನ್ನ ಮಡದಿಯನ್ನು ನೋಡಿ ನೆತ್ತಿಗೆ ಪ್ರೀತಿಯ ಚುಂಬನವನ್ನು ನೀಡಿ ನಂತರ ತನ್ನ ಮಗಳನ್ನು ಎತ್ತಿಕೊಳ್ಳುವನು. ಎಷ್ಟೊಂದು ಸುಂದರ ನಿಮಿಷ. ನನ್ನ ಮಗುವಿಗಾಗಿ ಎಷ್ಟೊಂದು ನೋವುಂಡು ಬಂದಿದ್ದಾಳೆ. ಸಾವು ಬದುಕಿನ ಹೋರಾಟ ನಡೆಸಿ ಮರಳಿದ್ದಾಳೆ. ನಿಜಕ್ಕೂ ನಿಖಿತಾ ತನ್ನ ಬಾಳಿನ ದೇವತೆ. ಎಂದೆಂದಿಗೂ ನಿನ್ನ ಕಣ್ಣಿನಲ್ಲಿ ನೀರು ಚಿಮ್ಮಲು ಬಿಡುವುದಿಲ್ಲ, ಇದೇ ನನ್ನ ಮಾತು ಎಂದು ಅವಳನ್ನು ಅಪ್ಪಿಕೊಳ್ಳುವನು. ನಿಖಿತಾಳಿಗೆ ಇದು ಕನಸೋ ಅಥವಾ ನನಸೋ ಎಂದು ತೋಚುತ್ತಿತ್ತು. ಗಂಡನ ಮೆಚ್ಚುಗೆಯ ಮಾತುಗಳು ಅವಳನ್ನು ಆಕಾಶದಲ್ಲಿ ತೇಲಾಡುವಂತೆ ಮಾಡಿತ್ತು. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.